KSRTC BMTC bus ticket ದರ ಹೆಚ್ಚಳ ಸಂಬಂಧಪಟ್ಟ ಹಾಗೆ ಈಗ ಪ್ರಯಾಣಿಕರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. KSRTC BMTC ದರ ಹೆಚ್ಚಳ ಇದಕ್ಕೆ ಸಂಬಂಧಪಟ್ಟ ಹಾಗೆ ಬಸ್ ಟಿಕೆಟ್ ದರ ಏರಿಕೆಗೆ ಪ್ರಯಾಣಿಕರ ಆಕ್ರೋಶ, ಉಚಿತ ಯೋಜನೆಗಳೇ ಬೇಡ ಎಂದು ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಮಹಿಳೆಯರಿಗೆ ಫ್ರೀ, ಪುರುಷರಿಗೆ ಕತ್ತರಿ. ಹಾಗಾಗಿ ಈಗ ಪುರುಷರು ಕೂಡ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದಷ್ಟು ಮಹಿಳೆಯರು ಕೂಡ ಹೇಳಿದ್ರು, ನಮಗೆ ಫ್ರೀ ಮಾಡಿ ಮನೆಯವರಿಗೆಲ್ಲ ಜಾಸ್ತಿ ಮಾಡಿದ್ರೆ ಹೇಗೆ ಮ್ಯಾನೇಜ್ ಮಾಡೋದು, ನಾವೇನಿಲ್ಲಿ ಫ್ರೀ ಆಗಿ ಹೋಗ್ತೀವಿ, ಸೊ ಆ ದುಡ್ಡು ಡಬಲ್ ಆಗಿ ಖರ್ಚಾಗುತ್ತೆ ಅಂತ. ಇದು KSRTC BMTC ದರ ಏರಿಕೆ ಸಂಬಂಧಪಟ್ಟ ಹಾಗೆ ಬಹಳಷ್ಟು ಮಂದಿ ಉಚಿತ ಯೋಜನೆಗಳು ಬೇಡ ಅಂತ ಹೇಳ್ತಿದ್ದಾರೆ. ಇನ್ನು ಸರ್ಕಾರ ಗ್ಯಾರಂಟಿ ನಿಲ್ಲಿಸೋದಕ್ಕೆ ಕಾರಣ ಹುಡುಕ್ತಾ ಇದೆ. ಗ್ಯಾರಂಟಿ ನಿಲ್ಲಿಸಲು ಏನಾದ್ರೂ ನೆಪ ಹುಡುಕ್ತಿದ್ದಾರೆ, ಅದಕ್ಕೋಸ್ಕರನೇ ದರ ಏರಿಕೆ ಅಲ್ಲ ಅಂತ ಮೈಸೂರಿನಲ್ಲಿ ಕೇಂದ್ರ ಸಚಿವ HD Kumaraswamy ಹೇಳಿಕೆ ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ 5 ಗ್ಯಾರಂಟಿ ನಿಲ್ಲಿಸಬೇಡಿ, ಸಾಕಷ್ಟು ಜನರಿಗೆ ಇದರಿಂದ ಅನುಕೂಲ ಅಂತಿದ್ದಾರೆ. ಆದ್ರೆ ಅವರಿಂದಲೇ ಕಿತ್ತು ಅವ್ರಿಗೆ ಕೊಡುವಂತ ಕೆಲಸ ಆಗ್ತಿದೆ. ಮಧ್ಯಮ ವರ್ಗದ ಜನರ ಜೊತೆಗೆ ಅವರ ಬದುಕಿನ ಜೊತೆ ಇವರು ಚೆಲ್ಲಾಟ ಆಡ್ತಿದ್ದಾರೆ. ಅತ್ತೆದನ್ನ ಅಳಿಯ ದಾನ ಮಾಡಿದ ಎಂದಂತೆ ಅವರಿಂದ ಕಿತ್ತು ಅವರಿಗೆ ಕೊಡಬೇಕಾ, ಇವರೇ ಬೇಕಾ ಅದಕ್ಕೆ? ಸಾರಿಗೆ ದರ ಏರಿಕೆಗೆ ಕುಮಾರಸ್ವಾಮಿ ವಿರೋಧ ವ್ಯಕ್ತಪಡಿಸಿದ್ದಾರೆ.
ನಿಮ್ಮ ಗ್ಯಾರಂಟಿ ಸ್ಕೀಮ್ಗೆ ನಂದು ವಿರೋಧ ಇಲ್ಲ, ಇವತ್ತೂ ಸಹ ವಿರೋಧ ಇಲ್ಲ. ನೀವೇನು 5 ಗ್ಯಾರಂಟಿ ಘೋಷಣೆ ಮಾಡಿದ್ದೀರಿ, ಅದನ್ನು ಇನ್ನೂ ಮುಂದುವರಿಸಿ, ಯಾವುದೇ ಕಾರಣಕ್ಕೂ ಅದು ನಿಲ್ಲಿಸಬೇಡಿ. ಏಕೆಂದರೆ ಒಂದು ವರ್ಗದ ಜನ ಅದರಿಂದ ಏನೋ ಒಂದು ಒಳ್ಳೆಯ ಅನುಕೂಲಗಳಾಗಿದೆ ಅಂತಕ್ಕಂಥದ್ದನ್ನು ಹೇಳೋರು ಇದ್ದಾರೆ. ಅದನ್ನು ನಿಲ್ಲಿಸಿ ಅನ್ನೋದನ್ನು ನಾನು ಹೇಳಲ್ಲ. ಆದರೆ ಆ ಕಾರ್ಯಕ್ರಮವನ್ನು ಕೊಡ್ತಕ್ಕಂಥ ಹೆಸರಿನಲ್ಲಿ 5 ಪಟ್ಟು 6 ಪಟ್ಟು ಅದೇ ವರ್ಗದ ಜನತೆಯ ಕುಟುಂಬಗಳಿಂದ ಹಗಲು ದರೋಡೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀರಿ. ಹಿಂದಿನ ಸರ್ಕಾರ ಏರಿಕೆ ಮಾಡಿರಲಿಲ್ಲ, ಅವರಷ್ಟು ಏರಿಕೆ ಮಾಡಿದರು, 47% ಏರಿಕೆ ಮಾಡಿದರು BJP ಸರ್ಕಾರದಲ್ಲಿ. ನಾವು ಭಾಳ ಕಡಿಮೆ ಮಾಡಿದ್ದೀವಿ, ಬರೀ 15%. ಇದು ಕಾರಣ ಅಲ್ಲ ಕೊಡೋದು. ಈ ಕಾರಣ ಕೊಟ್ಟು ನೀವು ಇವತ್ತು ಜನರ ಬದುಕಿನ ಜೊತೆ ಚೆಲ್ಲಾಟ ಆಡೋದಲ್ಲ. ಗೃಹಲಕ್ಷ್ಮಿ ಹೆಸರನ್ನ ಮಹಿಳೆಯರ ಕುಟುಂಬದವ್ರ ಮೇಲೆ ಅಲ್ಲಿ ಇನ್ನೊಂದು ರೀತಿಲಿ ದುಡ್ಡು ವಸೂಲಿ ಮಾಡಿ ನೀವೇ ಬೇಕಾ ಕೊಡೋಕೆ 2,000 ರೂಪಾಯಿನ? ಅದೇನೋ ಹೇಳ್ತಾರಲ್ಲ ಗಾದೆ ಮಾತು, ಯಾರ್ದೋ ಯಾರೋ ದಾನ ಮಾಡಿದ್ರು ಅಂತ. ಆ ಕೆಲಸ ನೀವು ಮಾಡ್ಕೊಂಡು ಕೂತಿದ್ದೀರಪ್ಪ. ಅವ್ರ ದುಡ್ಡು ತೆಗೆದು ಕಿತ್ಕೊಂಡು ಅವ್ರಿಗೆ ಕೊಡೋದು ಏನು ದೊಡ್ಡ ಸಾಧನೆ ನಿಮ್ಮದು, ನುಡಿದಂತೆ ನಡೆದಿದ್ದೀರಿ.
ಇದರಂಥ ಅತ್ಯಂತ ಕೆಟ್ಟ ರೀತಿಯ ನಿರ್ಧಾರಗಳು ಬಹುಶಃ ದೇಶದ ಇತಿಹಾಸದಲ್ಲಿ ಎಂದೂ ಕಂಡಿರಲಿಲ್ಲ. ಇವೆಲ್ಲ ಮುಂದೆ ಬಹುಶಃ ಇವ್ರು ಹೋಗ್ತಿರೋ ಮಾರ್ಗ ನೋಡಿದ್ರೆ ಹುಡುಕ್ತಾ ಇದ್ದಾರೆ ಈಗ ಯಾವ್ಯಾವ ರೀತಿಯಲ್ಲಿ ಸಬೂಬುಗಳು ಕೊಟ್ಟುಬಿಟ್ಟು ಈ ಯೋಜನೆಗಳನ್ನು ನಿಲ್ಲಿಸ್ತಕ್ಕಂಥದ್ದಕ್ಕೆ ಏನೇನು ಮುಂದಿನ ದಿನಗಳಲ್ಲಿ ಪೀಠಿಗೆ ಹಾಕಬೇಕು ಅನ್ನೋದಕ್ಕೆ ಇದೆಲ್ಲ ಒಂದು ಹುನ್ನಾರವೂ ನಡೀತಾ ಇದೆ ಅನ್ನೋದು ನನ್ನ ಅಭಿಪ್ರಾಯ.
ಇನ್ನು ಬಸ್ ಟಿಕೆಟ್ ದರ ಏರಿಕೆ ಖಂಡಿಸಿ KRSನ ಪ್ರತಿಭಟನೆ. ಮೆಜೆಸ್ಟಿಕ್ ಬಸ್ ನಿಲ್ದಾಣದ ಬಳಿ ಭಾರಿ ಹೈಡ್ರಾಮಾ. ಮೆಜೆಸ್ಟಿಕ್ನಲ್ಲಿ KRS ಪಕ್ಷದ ಪ್ರತಿಭಟನೆ, ಪೊಲೀಸರು ಕಾರ್ಯಕರ್ತರ ನಡುವೆ ತಳ್ಳಾಟ ನೂಕಾಟ ನಡೆಯಿತು. ಮೆಜೆಸ್ಟಿಕ್ನಲ್ಲಿ KRS ಪಕ್ಷದ ಪ್ರತಿಭಟನೆ, ಪೊಲೀಸರ ವಿರುದ್ಧ ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದ್ರು. ಒಂದಷ್ಟು ತಳ್ಳಾಟ ನೂಕಾಟ ಕೂಡ ನಡೆಯಿತು. ಇನ್ನು ಪ್ರಯಾಣಿಕರು ಕೂಡ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ದರ ಏರಿಕೆಗೆ. ಬನ್ನಿ ಏನ್ ಹೇಳಿದ್ದಾರೆ ನೋಡೋಣ.
ನಾವು ಗದಗ್ಲಿಂದ ಬಂದೀವಿ. ಒಮ್ಮಕ್ಲೆ 18 ರೂಪಾಯಿ ಜಾಸ್ತಿ ಮಾಡ್ಯಾರ. 18 ರೂಪಾಯಿ ಜಾಸ್ತಿ ಆದ್ರೆ ದುಡ್ಕೊಂಡು ತಿನ್ನೋರಿಗೆ ಎಷ್ಟು ಕಷ್ಟ ಆಕತಿ ತಿಳ್ಕೊಬೇಕು. ಯಾವಾಗಲೂ ಭಾಳ 15% ಮಾಡಬಾರ್ದು, ಒಂದು 5% ಮಾಡ್ಬೋದಿತ್ತು. ಆದ್ರೆ ಇದರಿಂದ ಬಡ ಜನರಿಗೆ ಭಾಳ ತೊಂದರೆ ಆಕತಿ. ದಯಮಾಡಿ ಇದನ್ನು 5% ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿ. ನಮ್ಗೆ ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲವೂ ಒಂದಕ್ಕೊಂದು ಸಂಬಂಧ ಇರ್ತಾವೆ. ಪ್ರತಿಯೊಂದು ರೇಟ್ ಏರ್ ಆಗ್ತವೆ. ಬಡ ಜನರಿಗೆ ಭಾಳ ತೊಂದರೆ ಆಗ್ತದೆ. ಅದನ್ನು ಅರ್ಥ ಮಾಡ್ಕೊಂಡು 5% ಮಾಡಬೇಕಂತ ನಮ್ಮಲ್ಲಿ ವಿನಂತಿ.
ಏನಿಲ್ಲ, ಬಸ್ ರೇಟ್ ಹೆಚ್ಚಿಗೆ ಮಾಡ್ಯಾರ, ತೊಂದರೆ ಆಗೈತಿ ನಮಗಿಷ್ಟ.
ಶೇಂಗಾ ಅಂತ ಕೇಳಾರಿಲ್ಲ ನೋಡ್ರಿ ಈಗ ಸದ್ಯ. ಶೇಂಗಾ ಮಕ್ಕಿದ್ದು ಹಂಗದ ಹೊಲ್ದಾಗ ಯಾರು ನೋಡಬಲ್ರು, ನೋಡಕ್ಕೂ ಬರ್ವಲ್ರು. ಇದನ್ನ ನೋಡಿದ್ರೆ ಏರ್ಸ್ಕೊಂಡು ಕುಂತಾರ್ರಿ. ಅದ್ರ ಬೆಲೆ ಹೆಚ್ಚಿಗೆ ಮಾಡಿ ಮಾಡಬಲ್ರು. ಹೆಣ್ಮಕ್ಳಿಗೆ ಫ್ರೀ ಕಾಯಂ ಐತಿ ಬಿಡ್ರಿ ಅದು. ಅವ್ರ ಇದ್ರ ಮಟನೂ ಇರ್ತೈತಿ ಅದು. ಕಾಂಗ್ರೆಸ್ ಇರೋ ಮಟ್ಟ ಫ್ರೀ ಇರ್ತೈತಿ, ಆದ್ರೆ ಇವ್ರು ಮಾತ್ರ ಸಾಯೋದು. ಗಂಡು ಮಕ್ಕಳಿಗೆ ಏನು ಬೆಲೆನೇ ಇಲ್ದಂಗೆ ಆಗ್ಬಿಟ್ಟೈತಿ. ಅಲ್ಲಿ ಸೀಟೆಲ್ಲ ಸಿಗೋಂಗಿಲ್ಲ ಗಂಡು ಮಕ್ಕಳಿಗೆ, ವಯಸ್ಸು ಹೋದಾಗ ಸಿಗೋಂಗಿಲ್ಲ, ಎಲ್ಲ ತೊಂದರೆ ಆಗ್ಬಿಟ್ಟೈತಿ. ನಮಗೇನು ಫ್ರೀ ಬೇಕಾಗಿಲ್ಲ ರೀ, ಎಲ್ಲರಿಗೂ ಒಂದೇ ರೇಟ್ ತೊಗೊಳ್ಳಿ ಅಂತ ಉದ್ದೇಶ.
ನಾವು ರೆಗ್ಯುಲರ್ ಹೋಗ್ತೀವಿ. 10 ರೂಪಾಯಿ ಇರಿಸಿದಾರೆ ಈಗ ಅವರು. ಆ ದುಡ್ಡು ತಿನ್ನೋರಿಗೆ ಭಾಳ ಕಷ್ಟ ಆಗಿದೆ. ಅದೇ ನಾವು ಹೇಳ್ತೀನಿ.
ಈಗ ಗೋವಾಕ್ಕೆಲ್ಲ ಎಲ್ಲ ಕೆಲಸಗಾರರು ಹೋಗ್ತಾರೆ.
ಹಾಂ, ಕೆಲಸಗಾರರು ಭಾಳ ಮಂದಿ ಹೋಗ್ತಾರೆ ಅದಕ್ಕೆ.
10 ರೂಪಾಯಿ ಅನ್ನೋದು ಅವ್ರಿಗೂ
ಹಾಂ, ಭಾಳ ಇಂಪಾರ್ಟೆಂಟ್.
ಆಯಿತು, ಆಗ್ತಾ ಇದೆ ಸರ್, ಭಾಳ ಆಗ್ತಾಯಿದೆ.
ಎಫೆಕ್ಟ್ ಆಗ್ತಾ ಇದೆ.
ಸರ್, ನಾವು ಬೆಳಗಾವಿಂದ ಪಣಜಿಗೆ ಹೊಂಟೀವಿ ಸರ್. ಕೆಲ್ಸಕ್ಕಂತ ಹೋಗ್ತೀವಿ ರೀ. ಭಾಳ ಪ್ರಾಬ್ಲಮ್ ಆಗ್ತದೆ ಸರ್. 10 ರೂಪಾಯಿ ಅಂದ್ರೆ ಭಾಳ, ಈಗಿನ ಪ್ರೈಸ್ನಾಗ ಭಾಳ ಜಾಸ್ತಿನೇ ಆಕೈತಿ. ಸೊ ಸ್ವಲ್ಪ ಕಡಿಮೆ ಮಾಡ್ಬೇಕಂತ ನಮ್ದು ಇದು ಅಭಿಪ್ರಾಯ.
ಈಗ ರೊಕ್ಕ ಕೊಟ್ಟು ಹೋಗೋದೇ ದೊಡ್ಡದು ಅಂತಂದ್ರೆ.
ಹಾಂ, ರೊಕ್ಕ ಕೊಟ್ಟು ಹೋಗುದ್ರ ಅಂತಾದ್ರೆ ಎಲ್ಲ ಎಲ್ಲ ತುಟ್ಟಿ ಭಾಳ ಐತಲ್ಲ ರೀ ಈಗ. ಸೊ ಕಡಿಮೆ ಮಾಡ್ಬೇಕಂತ ಹೇಳ್ತೇವೆ ಸರ್.
ದರ ಏರಿಕೆದಿಂದ ನಮ್ಗೆ ದುಬಾರಿ ಬೀಳ್ತದೆ, ತೊಂದರೆ ಆಗ್ತದೆ.
ಓಡಾಡೋರಿಗೆ ತೊಂದ್ರೆ ಅಂತ.
ಮೈ ಮಾಡೋದೇನು ರೀ, ಏನೋ ರೇಟ್ ಕಮ್ಮಿ ಮಾಡಿದ್ರೆ ಒಂದು ಸ್ವಲ್ಪ ನಾವು ದುಡಿದು ತಿನ್ನೋರ್ಗೆ ಒಂದು ಸ್ವಲ್ಪ ಇದಾಗ್ತದೆ.
ಆಗ್ಬೋದೇ ಮತ್ತು ಈಗ ಎಲ್ಲ ಪೇಸೆಂಜರ್ಗೆ ಎಲ್ಲ ಹಂಗೆ ಮತ್ತು ಮತ್ತೇನು ಮಾಡ್ದೆ, ಎಷ್ಟು ಕಡಿಮೆ ಆದರೂ ಮತ್ತು ಹೆಚ್ಚಾದರೂ ಹೋಗಬೇಕಲ್ಲ.
ಹ್ಮ್. ಹಾ, ಈಗ ಉಳಿದ ಕಡೆ ಫ್ರೀ ಇರ್ತಿತ್ತು, ಈಗ ಹೊರ ರಾಜ್ಯಕ್ಕೆ ಹೋಗಾಕ ಟಿಕೆಟ್ ತೆಗಿಸ್ಲೇಬೇಕು ನೀವು.
ಹಾಂ ಹಾಂ, ತೆಗ್ಸ್ಲೇಬೇಕಲ್ಲ ಮತ್ತು ತೆಗ್ಸ್ಲಿಲ್ಲ ಮತ್ತು ಹೋಗೋದಪ್ಪ ಹೆಂಗೆ ಟ್ರಾವೆಲಿಂಗ್ ಹೆಂಗೆ ಮಾಡೋದು?
ಹ್ಮ್ ಹ್ಮ್
ಮತ್ತು ಹೋಗ್ಲಿಕ್ಕೆ ಬೇಕಲ್ಲ ನಮಗೆ.
ಹ್ಮ್. ಖರೆ ರೇಟ್ ಜಾಸ್ತಿ ಆಗಿದ್ರಿಂದ ತೊಂದ್ರೆ ಅಂತೂ ಆಕೇತ್ರಿ ನಿಮ್ಗೆ.
ತೊಂದರೆ ಅಂದ್ರೆ ಆಗೇ ಆಗ್ತೈತಿ, ಅದೇ ಹೇಳಕ್ಕೆ ಬರಂಗಿಲ್ಲ.
ಹ್ಮ್ ಹ್ಮ್. ಏನ್ ಸರ್ಕಾರ ಕಡಿಮೆ ಮಾಡ್ಬೇಕಂತ ಹೇಳ್ತೀರಿ?
ಸ್ವಲ್ಪ ಕಡಿಮೆ ಮಾಡಿದ್ರೆ ಬಡವ್ರ ಮಂದಿಗೆ ಅನುಕೂಲ ಆಗ್ತದೆ ಅಷ್ಟೇ.
ಈ ಸರ್ಕಾರಿ ಬಸ್ನಾಗ ಓಡಾಡೋರೆಲ್ಲ ಬಡವ್ರ ಈಗ.
ಹಾಂ ಹಾಂ, ಬಡವ್ರಿಗೆ.
ರೇಟ್ ಜಾಸ್ತಿ ಆದ್ರೆ ಮತ್ತು ಏನು ಮಾಡಕ್ಕೆ ಬರ್ತೈತೆ ರೀ?
ಹಾ
ಈಗ ಹೋಗಬೇಕು ಬರಬೇಕಾರೆ ಮತ್ತೀಗ ಹೆಂಗೆ ನೋಡ್ರೆ ದುಡುಕಿ ಕಡಿಮೆ, ಹಾಂ, ಪಗಾರ ಹೆಚ್ಚಿಲ್ಲ, ಹಾಂ, ಮತ್ತು ಹೆಂಗೆ ಜೀವನಗಳಿದ್ರೆ?
ಹಾ ಕರೆಕ್ಟ್.
ರೇಟ್ ನೋಡ್ರೆ ಎಲ್ಲ ತುಟ್ಟಿ, ಕಾಯಿಪಲ್ಲೆ ಏನು ತುಟ್ಟಿ, ಹಾಂ, ಹಾಲು ಯಾವುದೊಂದು ತೊಗೊಂಡ್ರು ತುಟ್ಟಿ ಐತಿ.
ಹಾಲು.
ಹೆಂಗೆ ಜೀವನಗಳಿದೆ? ಗೋರ್ಮೆಂಟ್ದವ್ರ್ದು ನಡಿತೈತಿ, ನಮ್ದು ಬಡತನದವ್ರದ್ದು ಏನು ನಡಿತೈತೆ ರೀ?